ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನನ್ನು ತಪ್ಪದೆ ಪ್ರೆಸ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ಜಾನಪದ ಕಣಜ ಎರಡು ನೂರ ಐವತ್ನಾಲ್ಕಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಸರು ಬಯಕೆಯ ಚೆಂದ, ಹಸಿರು ಕುಪ್ಪಸ ಚೆಂದ, ಬಸಿರ ಬಯಕೆಯ ಚೆಂದ, ಹಸಿರು ಕುಪ್ಪಸ ಚೆಂದ, ನಸುಗೆಂಪಿನವಳ ನಗೆ ಚೆಂದ, ನಸುಗೆಂಪಿನವಳ ನಗೆ ಚೆಂದ ಅಕ್ಕಯ್ಯ, ಬಸುರಾದರೆ ಚೆಂದ ಬಳಗಾಕೆ, ನಸುಗೆಂಪಿನವಳ ನಗೆ ಚೆಂದ ಅಕ್ಕಯ್ಯ, ಬಸುರಾದರೆ ಚೆಂದ ಬಳಗಾಕೆ. ಇಲ್ಲಿ ಸ್ತ್ರೀಯರ ದೇಹ ಅಂದರೆ ಅದು ಅಲ್ಲಿರ್ತಕ್ಕಂತಹ ಜೈವಿಕ ಕ್ರಿಯೆಗಳನ್ನು ಎಲ್ಲ ಒಂದು ಕಡೆಗೆ ಆ ಋತುಸ್ರಾವ ಆಗ್ಬೋದು, ಪ್ರಸವ ವೇದನೆಗಳಾಗ್ಬೋದು, ಅದು ಸೂತಕ, ಅದು ಕಳಂಕ ಅಂಥೇಳಿ ಆಕೆಯನ್ನು ಆ ಮುಟ್ಟು ಅಂಥೇಳಿ ದೂರ ಇಟ್ಟಂತಹ ಒಂದು ಸಮಾಜವನ್ನು ಈ ಒಂದು ನಮ್ಮ ಜಾನಪದ ಗರ್ತಿ ಪ್ರಶ್ನಿಸ್ತಾ ಇದ್ದಾಳೆ. ಬಹಳ ಸುಂದರವಾದ ಈ ಒಂದು ವಿಚಾರವಂತಿಕೆ ಅವಳಲ್ಲಿ ಇತ್ತು ಅನ್ನೋದಕ್ಕೆ ಇದು ಹೆಣ್ಣಿನ ಒಂದು ಜೀವನದ ಒಂದು ನಿರಂತರತೆಯನ್ನು, ಅಲ್ಲಿರ್ತಕ್ಕಂತಹ ಮುಟ್ಟು ಮೈಲಿಗೆ ಸೂತಕ ಅಂತಕ್ಕಂತಹ ವಿಚಾರವನ್ನು ಇದು ಅಲ್ಲ, ಇದು ತಪ್ಪು, ಅದು ಸಂತೋಷ ಸಂಭ್ರಮವನ್ನು ಪಡ್ತಕ್ಕಂತಹ ಸಂಗತಿಗಳು, ಹೆಣ್ಣಿನ ಬೆಳವಣಿಗೆಗೆ ಬಹುಮುಖ್ಯವಾದ ಘಟ್ಟಗಳು ಇವೆಲ್ಲ ಅಂತಕ್ಕಂಥದ್ದನ್ನು ನಮ್ಮ ಜಾನಪದಗರತಿ ಬಹಳ ಸುಂದರವಾಗಿ ಕಟ್ಕೊಡ್ತಾ ಹೋಗ್ತಾಳೆ. ಅಂದರೆ ಸ್ತ್ರೀಯ ಎಲ್ಲೋ ಒಂದು ಕಡೆಗೆ ಆಕೆಯ ವಾಸ್ತವ ಪ್ರಜ್ಞೆಯನ್ನ, ಆಕೆಯ ಬದುಕಿನ ಒಲುಮೆಯನ್ನ ಈ ರೀತಿಯ ತ್ರಿಪದಿಗಳ ಮೂಲಕ ವಿಶ್ಲೇಷಿಸ್ತಾ ಹೋಗಿದ್ದಾಳೆ ಕೂಡ. ಹಾಗಾಗಿ ಬಸಿರು ಬಯಕೆ ಚೆಂದ, ಹಸಿರು ಕುಪ್ಪಸ ಚೆಂದ, ಬಸಿರು ಬಯಕೆಯ ಚೆಂದ, ಹಸಿರು ಕುಪ್ಪಸ ಚೆಂದ, ನಸುಗೆಂಪಿನವಳ ನಗೆ ಚೆಂದ ಅಕ್ಕಯ್ಯ, ನಸುಗೆಂಪಿನವಳ ನಗೆ ಚೆಂದ ಅಕ್ಕಯ್ಯ, ಬಸರಾದರೆ ಚೆಂದ ಬಳಗಾಕೆ, ಬಸರಾದರೆ ಚೆಂದ ಬಳಗಾಕೆ. ಅದನ್ನು ಸಂಭ್ರಮವಾಗಿ ಆ ಹೆಣ್ತನದ ಒಂದು ಸಂಭ್ರಮಿಸುವಿಕೆಯನ್ನ ಇಂತಹ ತ್ರಿಪದಿಗಳು ಹೇಳ್ತಾ ಹೋಗ್ತವೆ. ಆ ಮುಂದೆ ಹೋಗ್ತಾ ಹೇಳ್ತಾಳೆ, ಕಂದ ಹುಟ್ಟುವಾಗ ಕುಂದ್ಯಾವಕ್ಕನ ಮಾರಿ, ಕಂದ ಹುಟ್ಟುವಾಗ ಕುಂದ್ಯಾವಕ್ಕನ ಮಾರಿ, ಕಂದ ಚೆಂಡಾಡಿ ಬರುವಾಗ, ಕಂದ ಚೆಂಡಾಡಿ ಬರುವಾಗ ಆ ಮಾರಿ, ಕುಂದಾಲಧರಳಾಗಿ ಹೊಳೆದಾವ, ಕುಂದಾಲಧರಳಾಗಿ ಹೊಳೆದಾವ. ಹಾಗೆ ಆ ಒಂದು ಮಗು ತಾಯ್ತನದ ಒಂದು ಮನೋಭಿತ್ತಿಯ ಆ ಒಂದು ಆ ಸುಖದಲ್ಲಿ ಇರುವಂತಹ ಕಾಲದಲ್ಲಿ ಇಂತಹ ತ್ರಿಪದಿಗಳನ್ನು ಕಟ್ಟಿ ನಮ್ಮ ಜನಪದ ಗರ್ತಿಯರು ಸಂಭ್ರಮಿಸಿದರೆ ಒಂದು ಆ ಸಂತಾನ ಒಂದು ಅಭಿವೃದ್ಧಿಗೆ ಒಂದು ಮಗು ಬರಬೇಕು ಅಂದಾಗ ಅದು ಎಷ್ಟು ಕಷ್ಟ ಆಗ್ತದೆ ಆ ತಾಯ್ತನಕ್ಕೆ ಅಂತ ಅಂತಕ್ಕಂಥದ್ದನ್ನು ಸಹ ಬಹಳ ಸುಂದರವಾಗಿ ನಮ್ಮ ಜನಪದ ಗರ್ತಿಯರು ಹೇಳ್ತಾ ಹೋಗ್ತಾರೆ. ದೇವಾರ ಮನೆಯಾಗ ಜೋಡೆರಡು ದೀವಿಗೆ, ದೇವಾರ ಮನೆಯಾಗ ಜೋಡೆರಡು ದೀವಿಗೆ, ದ್ಯಾವಾರ ಕೈಯ ತೊಲಿಗಂಬ, ದ್ವಾರೇದ ಕೈಯ ತಲೆಗಂಬ ಇಟ್ಟುಕೊಂಡು ಕಂದನ್ನ ಹಡೆದು ಮಲೆಗಾಳ. ದ್ವಾರೇದ ಕೈಯ ತಲೆಗಂಬ ಇಟ್ಟುಕೊಂಡು ಕಂದನ್ನ ಹಡೆದು ಮಲೆಗಾಳ. ಆ ಸ್ತ್ರೀ ಸಂವೇದನೆಯನ್ನ ತಟ್ಟತಕ್ಕಂತಹ ವಿಷಯಗಳನ್ನ ಬಹಳ ಮುಕ್ತವಾಗಿ ಆ ಆ ನೋವುಗಳನ್ನ, ಆ ನಲಿವುಗಳನ್ನ ಬಹಳ ಸ್ಪಷ್ಟವಾಗಿ ನಮ್ಮ ಜಾನಪದಗರ್ತಿ ಹೇಳ್ತಾ ಹೋಗ್ತಾ ಇದ್ದಾಳೆ. ಆ ಪ್ರಕೃತಿಯ ಚರಾಚರ ಎಲ್ಲ ವಸ್ತುಗಳಲ್ಲಿಯೂ ಸಹ ಆಕೆ ಒಂದು ರೀತಿಯ ಆ ಸಹನೆಯನ್ನ, ಸಹಾನುಭೂತಿಯನ್ನ ಹೊಂದಿರತಕ್ಕಂಥದ್ದನ್ನ ಇಂತಹ ಹಲವಾರು ತ್ರಿಪದಿಗಳಲ್ಲಿ ನೋಡ್ತಾ ಹೋಗ್ತೇವೆ. ಎಲ್ಲ ಪ್ರಕೃತಿಯ ವಸ್ತುಗಳು ಸಹ ಆಕೆಯ ಒಂದು ತಾಯ್ತನದ ಮನೋಭಿತ್ತಿಯೊಳಗೆ ಅವೆಲ್ಲವನ್ನ ಆಹ್ವಾನಿಸ್ಕೊಂಡು, ಅವೆಲ್ಲವನ್ನ ಹೋಲಿಸ್ಕೊಂಡು ತನ್ನ ತಾಯ್ತನದ ಆ ಒಂದು ಮೆರುಗನ್ನ ಮತ್ತಷ್ಟು ಮತ್ತಷ್ಟು ಮಗದಷ್ಟು ಗಟ್ಟಿ ಮಾಡ್ಕೊಳ್ತಾ ಹೋಗ್ತಾ ಇದ್ದಾಳೆ. ಆ ನಮ್ಮ ಜಾನಪದ ಗರ್ತಿಯರಂದ್ರು ಹಾಗೇನೆ ಬಹಳ ಸಂವೇದನಾಶೀಲರು ಅವರು. ಅವರ ಹೃದಯ ಶ್ರೀಮಂತಿಕೆ, ಅವರ ಒಂದು ಆ ಚಿಂತನ ಲಹರಿಗಳು ಈಗಿನ ಕಾಲಘಟ್ಟಕ್ಕೂ ಸಹ ಎಷ್ಟು ಪ್ರಸ್ತುತ ಅನ್ನುವಂಥದ್ದನ್ನು ನೋಡೋದಾದರೆ, ಹೆಣ್ಣಿಗೆ ತಾಯ್ತನದ ಜೊತೆಗೆ ಹಾಲುಡಿಸುವಿಕೆಯು ಸಹ ಬಹಳ ಮುಖ್ಯ. ಬಾಂಧವ್ಯಗಳ ಕೊಂಡಿ ಕಳಚತಕ್ಕಂತಹ ಇಂತಹ ಆಧುನಿಕ ಕಾಲಘಟ್ಟದಲ್ಲಿ ಆ ಒಂದು ಹೆಣ್ಣು ತಾಯ್ತನವನ್ನು ಅನುಭವಿಸ್ಬೇಕಂದ್ರೆ, ಅದು ಪರಿಪೂರ್ಣ ಆಗಬೇಕು ಅಂದರೆ ಹೇಗೆ ಅನ್ನುವಂಥದ್ದನ್ನು ಬಹಳ ಮಾರ್ಮಿಕವಾಗಿ ಆ ಒಂದು ಹಿತನುಡಿಯಾಗಿ ನಮ್ಮ ಜಾನಪದ ಹೆಣ್ಣುಮಕ್ಕಳು ಹೇಳಿದ್ದಾರೆ. ಹಣ್ಣು ಹಾಲಿಗಿಂತ ಹಣ್ಣು ಹಾಲಿಗಿಂತ ತುಪ್ಪ ಬೆಣ್ಣೆ ತುಪ್ಪಕ್ಕಿಂತ, ಹಣ್ಣು ಹಾಲಿಗಿಂತ ಬೆಣ್ಣೆ ತುಪ್ಪಕ್ಕಿಂತ ಚೆನ್ನಾಗಿ ಕಳಿತ ರಸಬಾಳೆ, ಚೆನ್ನಾಗಿ ಕಳಿತ ರಸಬಾಳೆ ಹಣ್ಣಿಗಿಂತ ಚಿನ್ನ ಕಣೆ ತಾಯಿ ಎದೆ ಹಾಲು, ಚೆನ್ನಾಗಿ ಕಳಿತ ರಸಬಾಳೆ ಹಣ್ಣಿಗಿಂತ ಚಿನ್ನ ಕಣೆ ತಾಯಿ ಎದೆ ಹಾಲು. ಆಧುನಿಕತೆಯ ಈ ಒಂದು ವಸ್ತುನಲ್ಲಿ ಇರ್ತಕ್ಕಂತಹ ನಮ್ಮ ಹೆಣ್ಣು ಮಕ್ಕಳಿಗೆ ನೀಡ್ತಕ್ಕಂತಹ ಬಹು ಎಚ್ಚರಿಕೆಯ ಸಂದೇಶ ಅಂತೇಳಿ ನಾನು ಈ ತ್ರಿಪದಿಯನ್ನ ಗ್ರಹಿಸ್ಕೊಂಡಿದ್ದೇನೆ. ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳ ಒಂದು ಫಾಸ್ಟ್ ಫುಡ್ ಅಂತಕ್ಕಂತಹ ವಿಷವನ್ನ ಉಣಿಸ್ತಕ್ಕಂತಹ ಸಂದರ್ಭದಲ್ಲಿ ತಾಯಂದರಿಗೆ ಒಂದು ಆರೋಗ್ಯದ ವಿಶ್ವಮಾನವ ಸಂದೇಶವನ್ನ ನೀಡ್ತಕ್ಕಂತಹ ತ್ರಿಪದಿಯಾಗಿ ನಾವು ಇದನ್ನ ಇವತ್ತು ಗ್ರಹಿಸ್ಕೊಳ್ಬೇಕಾಗ್ತದೆ. ಎಷ್ಟೇ ಆಧುನಿಕತೆ ಇದ್ರೂ ಸಹ ನಮ್ಮದೇ ಆಗಿರ್ತಕ್ಕಂತಹ ನಮ್ಮ ಭೌಗೋಳಿಕ ವೈಪರೀತ್ಯಗಳಿಗೆ ತಕ್ಕಂತೆ ನಮ್ಮಲ್ಲೇ ಬೆಳೀತಕ್ಕಂತಹ, ನಮ್ಮಲ್ಲೇ ಸೃಷ್ಟಿಯಾಗ್ತಕ್ಕಂತಹ ಪ್ರಕೃತಿ ಮಾತೆಯ ಮಡಲಲ್ಲಿರ್ತಕ್ಕಂತಹ ಆಹಾರ ಉತ್ಪನ್ನಗಳನ್ನು ನಾವು ಸೇವಿಸೋದ್ರಿಂದ ಗಟ್ಟಿ ಆಗ್ತೇವೆ. ಬಸರಿ ಹೆಣ್ಣು ನಮ್ಮ ಒಂದು ಸಂಪ್ರದಾಯಕ್ಕೆ, ಸಂಸ್ಕೃತಿಗೆ ಒಗ್ಗುವಂತಹ ಆಹಾರ ಪದಾರ್ಥಗಳನ್ನು, ಸಾಂಪ್ರದಾಯಿಕವಾಗಿ ಬಂದಿರತಕ್ಕಂತಹ ಆಹಾರ ಪದಾರ್ಥಗಳನ್ನು ತಿಂದಾಗ ಮುಂದಿನ ಪೀಳಿಗೆಗೆ ಮಗು ಗಟ್ಟಿಯಾಗಿ ಬೆಳೀತದೆ, ಅಲ್ಲಿ ಪೌಷ್ಟಿಕಾಂಶಗಳು ಇರ್ತವೆ. ಹಾಗಾಗಿ ಆಧುನಿಕತೆಗೆ ಮಾರು ಹೋಗದೆ ವಾಸ್ತವ ಸಂಗತಿಯನ್ನು ಗಮನದಲ್ಲಿ ಇರಿಸ್ಕೊಳ್ರಿ ಅಂತೇಳಿ ಹೇಳುವಂತಹ ಮಾತು ಬಹಳ ಸುಂದರವಾಗಿ ಅಭಿವ್ಯಕ್ತಿಗೊಂಡಿರುವಂತಹದ್ದನ್ನು ನಾವು ಇಂತಹ ತ್ರಿಪದಿಗಳಲ್ಲಿ ನೋಡ್ತೇವೆ ಕೂಡ. ಧನ್ಯವಾದಗಳು.